ಧಾರವಾಡ ಜಿಲ್ಲೆಯ ಮನ್ಸೂರ್ ಗ್ರಾಮದಲ್ಲಿಂದು ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಆಯೋಜಿಸಲಾಗಿತ್ತು. ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆಗಳು ಮತ್ತು ಅವುಗಳ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಲೀಡ್ ಬ್ಯಾಂಕ್, ಬರೋಡಾ ಬ್ಯಾಂಕ್ ಸಿಬ್ಬಂದಿ ಮಾಹಿತಿ ನೀಡಿದರು.
ಅವಶ್ಯಕತೆ ಬೀಳುದಿಲ್ಲ. ಅದಕ್ಕೆ ಹಳೆ ಐದ್ನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ ಆರ್ ಡಿ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಈ ಕಾರ್ಯಕ್ರಮದ ಉದ್ದೇಶವನ್ನ ಹೇಳಕ
ದೂರದರ್ಶನದೊಂದಿಗೆ ಫಲಾನುಭವಿ ಮಮತಾ ಮಲ್ಲಿಕಾರ್ಜುನ್, ಕೇಂದ್ರ ಸರ್ಕಾರ ಯೋಜನೆಯಡಿ ಸ್ವಸಹಾಯ ಗುಂಪಿನ ಸದಸ್ಯರು ಬಡ್ಡಿ ರಹಿತ ಸಾಲ ಪಡೆದು ಸ್ವಂತ ಉದ್ಯೋಗ ಕಲ್ಪಿಸಿಕೊಂಡಿದ್ದೇವೆ ಎಂದರು.
ನಮ್ಮ ಸ್ವಂತ ಕಾಲಿನ ಮೇಲೆ ನಾವು ನಿಂತು ನಾವು ಏನಾದರೂ ಒಂದು ಸಾಧನೆ ಮಾಡ್ಬೇಕಂತ ಹೇಳ್ಕಾರ ನಾವು ಬಂದಂಥ ಲೋನಿನಲ್ಲಿಯೇ ನಮ್ಮ ಜೀವನವನ್ನು ಸಾಗಿಸ್ಕೊತಾ ಬಂದಿದ್ದೀವಿ.
ಇನ್ನೋರ್ವ ಫಲಾನುಭವಿ ರುದ್ರಮ್ಮ ಬಡ್ಡಿ ರಹಿತ ಸಾಲ ಪಡೆದು ಬದುಕು ರೂಪಿಸಿಕೊಂಡಿರುವುದಾಗಿ ಹೇಳಿದರು.
ತಗೊಂಡು ಮತ್ತೀಗ ರೀಸೆಂಟಾಗೆ ಮೊನ್ನೆ ಮತ್ತೊಂದು ಬನಶಂಕರಿ ದೇವಿ ಸಂಘಕ್ಕೆ ಅಂತೇಳಿ ತಗೊಂಡೇವಿ. ಅದರಿಂದ ನಮಗೆ ಎಲ್ಲ ಉಪಯೋಗ ಆಗೈತಿ. ಎಲ್ಲ ಮಹಿಳೆಯರು ಸ್ವಾವಲಂಬನೆ ಜೀವನವನ್ನು ಸಾಧಿಸಲಿಕ್ಕೆ ಅನುಕೂಲ ಆಗೈತೆ ಅಂತ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳ್ತೀವಿ.
ಮದರ್ ಸ್ವಯಂ ಸೇವಾ ಸಂಸ್ಥೆಯ ಪ್ರತಿನಿಧಿ ಮಧುಮತಿ, ಗ್ರಾಮೀಣ ಪ್ರದೇಶಗಳಿಗೆ ಭೇಟಿ ನೀಡಿ ಸರ್ಕಾರ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದೆ. ಜೀವ ವಿಮೆ ಮತ್ತು ಆರೋಗ್ಯ ವಿಮೆ ಪಡೆದುಕೊಳ್ಳುವುದರಿಂದ ಭವಿಷ್ಯ ಮತ್ತು ಕುಟುಂಬಕ್ಕೆ ಆರ್ಥಿಕ ಭದ್ರತೆ ಲಭಿಸುತ್ತದೆ ಎಂದು ಹೇಳಿದರು.
ಅಥವಾ ನಿಮ್ಮ ಫ್ಯಾಮಿಲಿಗೆ ಆಗಿ ಮಾಡಿದಂಥ ವಿಮಾ ಯೋಜನೆಗಳು ಇವು ವರ್ಷಕ್ಕೊಮ್ಮೆ ಇಪ್ಪತ್ತು ರೂಪಾಯಿ ಆಗಲಿ ನಾಲ್ಕುನೂರ ಮೂವತ್ತಾರು ರೂಪಾಯಿ ಆಗಲಿ ಕಟ್ ಆಗ್ತಿರ್ತಾವೆ. ಇವು ನಿಮ್ಮ ಅಕೌಂಟ್ದಲ್ಲಿ ಆ ಟೈಮ್ದಾಗ ಅಮೌಂಟ್ ಇರುವಂಗೆ ನೀವು ನೋಡ್ಕೋಬೇಕು. ಇದನ್ನೆಲ್ಲ ಮಾಹಿತಿಯನ್ನು ಕೊಟ್ವಿ.
ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕ ಮಂಜುನಾಥ್, ಸಾಮಾನ್ಯ ಜನರ ಜೀವನ ಮಟ್ಟ ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಆರ್ಥಿಕ ಸೇರ್ಪಡೆ ಪರಿಪೂರ್ಣ ಅಭಿಯಾನ ನಡೆಸುತ್ತಿದ್ದು, ಪ್ರತಿ ಗ್ರಾಮಗಳಿಗೆ ತೆರಳಿ ಕೇಂದ್ರ ಸರ್ಕಾರ ಯೋಜನೆಗಳಿಗೆ ಫಲಾನುಭವಿಗಳನ್ನು ನೋಂದಣಿ ಮಾಡಿಸುತ್ತಿದೆ ಎಂದು ತಿಳಿಸಿದರು.
ಶಾಖೆಗೆ ಬಂದು ಭೇಟಿಯಾಗಿ ಮಾಹಿತಿಯನ್ನು ಕೊಡ್ತಕ್ಕದ್ದು. ಅದೇ ರೀತಿಯಾಗಿ ಈ ಹಿಂದಿನ ಸೇರಿರುವ ರೈತರಿಗೆ ಎಲ್ಲ ಸ್ಕೀಮ್ಗಳು ಬ್ಯಾಂಕಿನ ವತಿಯಿಂದ ಏನು ನಾವು ಸವಲತ್ತುಗಳನ್ನು ಕೊಡ್ತೇವೆ ರೈತರಿಗೆ, ಆ ಸ್ಕೀಮ್ಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಲಾಗಿದೆ.